ಪ್ರತಿಯೊಬ್ಬ ಆತ್ಮೀಯ ಇ ಪಿ ಎಫ್ ಒ ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, K S R T C, B M T C ನೌಕರರೇ, ನಿವೃತ್ತ ನೌಕರರೇ, ಇ ಪಿ ಎಫ್ ಒ ವಿಚಾರದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ನಿಮ್ಮ ಮುಂದೆ ಬರ್ತಾ ಇದೆ. ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಒಂದು ಸಾವಿರದಿಂದ ಏಳೂವರೆ ಸಾವಿರ ರೂಪಾಯಿಗಳಿಗೆ ಏರಿಕೆ ಹಾಗೂ ಹೈಯರ್ ಪೆನ್ಷನ್ ಪ್ಲಾನ್ ನಮ್ಮಗಳ ಹಕ್ಕುಗಳನ್ನು ಪಡೆಯೋಕ್ಕಾಗಿ ನೌಕರರ ಪ್ರಯತ್ನ, ಅಂತಿಮ ಹೋರಾಟ. ಯಾವಾಗ ನಮಗೆ E P F O higher pension ಹಾಗೂ ಮಿನಿಮಮ್ ಪೆನ್ಷನ್ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ದೇಶಾದ್ಯಂತ ಇರುವಂಥ E P F O, E P S ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಹಾಗೂ ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಎರಡು ದಶಕಗಳಿಂದ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮೊಬ್ಬರಿಂದನೇ ಆಗೋದಿಲ್ಲ, ಪ್ರತಿಯೊಬ್ಬರೂ ಸೇರ್ಕೊಂಡು ಹೋರಾಟಗಳನ್ನು ಮಾಡಿದಾಗ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇ ಪಿ ಎಫ್ ಒ ಹೋರಾಟ ಸಮಿತಿ ಬೆಂಗಳೂರಿನಲ್ಲಿ ಹಾಗೂ ದೆಹಲಿಯಲ್ಲಿ, ಮುಂಬೈನಲ್ಲಿ ಎಲ್ಲ ಕಡೆ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೂ ಮನವಿಯನ್ನು ಸಲ್ಲಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಿದೆ. ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ದಯವಿಟ್ಟು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ. ಪ್ರತಿಯೊಬ್ಬ ಆತ್ಮೀಯ ಇ ಪಿ ಎಫ್ ಒ ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ ಹಾಗೂ K S R T C ನೌಕರರೇ, ನಿಮ್ಮೆಲ್ಲರ ಬಹುದಿನಗಳ ಕನಸು E P F O minimum pension ಒಂದು ಸಾವಿರದಿಂದ ಏಳೂವರೆ ಸಾವಿರಕ್ಕೆ ಏರಬೇಕು ಹಾಗೂ ಹೈಯರ್ ಪೆನ್ಷನ್ ಪ್ಲಾನನ್ನು ಇಮಿಡಿಯೇಟ್ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಇದು ನಮ್ಮ ಹಕ್ಕು, ಭಿಕ್ಷೆ ಅಲ್ಲ. ಸರ್ಕಾರದವರು ನೀವು ಕೊಡ್ತಿರೋದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು. ನಾವು ಇಷ್ಟು ವರ್ಷ ಕೆಲಸ ಮಾಡಿರೋದಕ್ಕೆ ಸರ್ಕಾರ ಕೊಡುವಂಥ ಹಕ್ಕು. ಸರ್ಕಾರ ನಮಗೆ ಮಿನಿಮಮ್ ಪೆನ್ಷನ್ನು ಹಾಗೂ ಹೈಯರ್ ಪೆನ್ಷನ್ ಕೊಡಬೇಕು. ಅದನ್ನು ಹೇಗೆ ಪಡಿಬೇಕು ಅನ್ನೋದ್ರ ಬಗ್ಗೆ ಅಂತಿಮವಾದ ಒಂದು ಹೋರಾಟಕ್ಕೆ ಸಜ್ಜಾಗಿದೆ. ಈ ಹೋರಾಟದ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹೋರಾಟ ಏನು ಭಾರಿ ದಿನ ಇಲ್ಲ, ನಾಳೆನೇ ಇದೆ. ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಕನಿಷ್ಠ ಪಿಂಚಣಿಗೆ ಆಗ್ರಹಿಸಿ ಇದೇ ಏಪ್ರಿಲ್ ಇಪ್ಪತ್ತೆಂಟು ಅಂದರೆ ಸೋಮವಾರ ನಿಧಿ ಆಪ್ ಕೆ ಅಂತ ಹೇಳಿ ಒಂದು eps ಪಿಂಚಣಿದಾರರು ವಿನೂತನವಾದ ಪ್ರತಿಭಟನೆಯ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ಬಿ ಎಂ ಟಿ ಸಿ ಹಾಗೂ K S R T C ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ತಿಳಿಸಿದ್ದಾರೆ. ಕಳೆದ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾದ ಇ ಪಿ ಎಫ್ ಒ ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ನೀಡಿದ ಆದೇಶದ ತೀರ್ಪಿನ ಖಂಡಿಕೆ ನಲವತ್ನಾಲ್ಕು ವಿತಿನ್ ಬ್ರಾಕೆಟ್ ಒಂಬತ್ತು ರಲ್ಲಿ ಸ್ಪಷ್ಟವಾದ ಆದೇಶವನ್ನು ನೀಡಿದೆ. ವಿನಾಯಿತಿ ಅಥವಾ ವಿನಾಯಿತೇತರ ಸಂಸ್ಥೆಗಳು ಎಲ್ಲ ನೌಕರರಿಗೆ ಹೆಚ್ಚುವರಿ ಪಿಂಚಣಿ ಅಂದರೆ ಹೈಯರ್ ಪೆನ್ಷನ್ ಪ್ಲಾನನ್ನು ಲೆಕ್ಕ ಮಾಡಿ ನೀಡಬೇಕು ಅಂತ ಹೇಳಿ ಈ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಆದರೂ ಕೂಡ ಸರ್ಕಾರದವರು ಇದುವರೆಗೂ ಈ ಪಿಂಚಣಿಯನ್ನು ಕೊಡುವಂಥ ಕೆಲಸವನ್ನು ಕೈಗೊಂಡಿಲ್ಲ. ಅದರಂತೆ ಇ ಪಿ ಎಫ್ ಒ ಅಧಿಕಾರಿಗಳು ನಿಮ್ಮಿಂದ ಜಂಟಿ ಪತ್ ಆಯ್ಕೆ ಪತ್ರ ಪಡೆದು ಎರಡೂವರೆ ವರ್ಷಗಳ ನಂತರ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿ ವಿನಾಯಿತಿ ಸಂಸ್ಥೆಗಳ ನಿವೃತ್ತ ನೌಕರರ ಜಂಟಿ ಆಯ್ಕೆ ಪತ್ರವನ್ನು ತಿರಸ್ಕರಿಸಿ ಅಧಿಕಾರಿಗಳು ನೀಡಿರುವಂತಹ ಹಿಂಬರ ಎಂಡಾರ್ಸ್ಮೆಂಟು ಅಕ್ಷಮವಾದ ಅಪರಾಧವಾಗಿದೆ. ಮಾತ್ರವಲ್ಲದೆ ನ್ಯಾಯಾಲಯದ ತೀರ್ಪನ್ನು ವೈಲೇಷನ್ ಮಾಡಿ ನ್ಯಾಯಾಂಗ ನಿಂದನೆ ಮಾಡಿದಿರಿ ಮಾಡಿದಿರಿ. ಹೀಗಾಗಿ ಹೈಯರ್ ಪೆನ್ಷನ್ ಬಯಸಿದ ಜಂಟಿ ಆಯ್ಕೆ ಪತ್ರ ಸಲ್ಲಿಸಿರುವ ಎಲ್ಲ eps ಪಿಂಚಣಿದಾರರಿಗೆ ಪಿಂಚಣಿಯನ್ನು ಕೊಡಬೇಕು. ಹಾಗಾಗಿ ಎಲ್ಲ eps ಪಿಂಚಣಿದಾರರು ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಈ ಸಂಬಂಧ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಕೂಡ ಇದೆ. ಇದಕ್ಕೆ ಪ್ರತಿಯೊಬ್ಬರು ಹಾಜರಾಗಬೇಕು. ಬೆಂಗಳೂರಿನ ಇ ಪಿ ಎಫ್ ಕಚೇರಿಯ ಆವರಣದಲ್ಲಿ ಪ್ರತಿಭಟನೆ ನೀಡಬೇಕು ಅಂತ ಎಂದು ಕರೆ ನೀಡಿದ್ದಾರೆ. ಕನಿಷ್ಠ ಪಿಂಚಣಿ ಕನಿಷ್ಠ ಪಿಂಚಣಿ ಹೆಚ್ಚುವರಿ ಪಿಂಚಣಿ ಎಲ್ಲವೂ ಸೇರಿದಂತೆ ಏಳುವರೆ ಸಾವಿರ ಪ್ಲಸ್ ಭತ್ಯೆ, ವೈದ್ಯಕೀಯ ಸೌಲಭ್ಯಗಳನ್ನು ನೀಡಬೇಕು, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಕೊಡಬೇಕು ಅಂತ ಹೇಳಿ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ಮುಖ್ಯಸ್ಥರಾದ ಕಮಾಂಡರ್ ಅಶೋಕ್ ರಾಹುತ್ ರವರ ನೇತೃತ್ವದಲ್ಲಿ eps ನಿವೃತ್ತರ ಪರವಾಗಿ ದೇಶಾದ್ಯಂತ ಹೋರಾಟಗಳನ್ನು ನಡೀತಾ ಇದೆ. ಎರಡು ದಶಕಗಳಿಂದ ಹೋರಾಟಗಳನ್ನು ನಡೀತಾ ಇದೆ. ಆದರೂ ಕೂಡ ಇದುವರೆಗೆ E P S minimum pension ಆಗಲಿ ಹೈಯರ್ ಪೆನ್ಷನ್ ಆಗಲಿ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ. ಅದಕ್ಕಾಗಿ ಇದು ಅಂತಿಮ ಹೋರಾಟ. ಪ್ರತಿಯೊಬ್ಬರು ಅಂತಿಮ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತ ಹೇಳ್ತಾ, ನಮ್ಮ ರಾಜ್ಯದವರೇ ಆದ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿಗಳು, ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರಾಗಿದ್ದು, ಈ ಕಮಿಟಿಯು ಕೇಂದ್ರ ಸರ್ಕಾರಕ್ಕೆ eps ಪಿಂಚಣಿದಾರರ ಪರವಾಗಿ ಪ್ರಸ್ತಾವನೆಯನ್ನು ಈಗಾಗಲೇ ಸಲ್ಲಿಸಿದೆ. ಈಗ ನೀಡುತ್ತಿರುವ ಕನಿಷ್ಠ ಪಿಂಚಣಿ, ಮಿನಿಮಮ್ ಪೆನ್ಷನ್ನನ್ನು ಒಂದು ಸಾವಿರದಿಂದ ಏಳೂವರೆ ಸಾವಿರ ರೂಪಾಯಿಗೆ ನಿಗದಿಪಡಿಸಿ, ನಿಯಮಿತ ಭತ್ಯೆ ಸೇರಿಸಿ ಪಿಂಚಣಿ ನೀಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿದ್ದು, ಪ್ರಸ್ತಾವನೆ ಕೇಂದ್ರ ಸರ್ಕಾರದ ಉನ್ನತ ಉನ್ನತ ಸಚಿವರ ಕಾರ್ಯಾಲಯದಲ್ಲಿ ಸಕಾರಾತ್ಮಕವಾದ ಪರಿಶೀಲನೆಯಲ್ಲಿದೆ. ಇದು ಜಾರಿಯಾದಲ್ಲಿ ಸುಮಾರು ಎಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ನಿವೃತ್ತ ಇ ಪಿ ಎಫ್ ಒ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಅನ್ವಯ ಆಗತ್ತೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ, B M T C, K S R T C, K S R T C ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಚಿಕ್ಕಬಳ್ಳಾಪುರ ವತಿಯಿಂದ E P F E P S ನಿವೃತ್ತ ನೌಕರರ ಪ್ರತಿಭಟನಾ ಸಭೆ ಹಾಗೂ ಮನವಿ ಸಲ್ಲಿಸುವ ಕಾರ್ಯಕ್ರಮ ಬೆಂಗಳೂರು ನಗರದ ರಿಚ್ಮಂಡ್ ವೃತ್ತದಲ್ಲಿರುವಂತಹ ಇ ಪಿ ಎಫ್ ಒ ಕಚೇರಿ, ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿಯಲ್ಲಿ ಆಯೋಜಿಸಲಾಗಿದೆ. ನಮ್ಮ ಕೂಗು ದೆಹಲಿಗೆ ತಲುಪಬೇಕು. ಹಾಗಾಗಿ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಹಾಗೂ ಅಧಿಕ ಪಿಂಚಣಿ ಎರಡು ಅಂಶಗಳನ್ನು ಸೇರಿಸಿ ಶಾಂತಿಯುತವಾದ ಪ್ರತಿಭಟನೆಯನ್ನು ಹಾಗೂ ಮನವಿ ಪತ್ರ ಸಲ್ಲಿಸಲು ಎನ್ ಎ ಸಿ ಮುಖ್ಯ ಸಂಯೋಜಕರಾದ ರಮಾಕಾಂತ್ ನರಗುಂದರ್ ಅವರು ಹಾಗೂ ರಾಜ್ಯಾಧ್ಯಕ್ಷ ಜೆ ಎಸ್ ಎಂ ಸ್ವಾಮಿಯವರು, ಇತರೆ ಮುಖಂಡರು, ನಮ್ಮ ಸಂಘದ ಪದಾಧಿಕಾರಿಗಳು, Chikkaballapur K S R T C ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವಿವಿಧ ಸಂಘಟನೆಯ ಸದಸ್ಯರುಗಳು ಸೇರಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. eps ನಿವೃತ್ತರು ಈ ಪ್ರತಿಭಟನೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ಮುಖಂಡರು ಪ್ರಚಲಿತ ಸಂಗತಿ ಹಾಗೂ ನಮ್ಮ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನು ಈ ಸಮಯದಲ್ಲಿ ಸಿದ್ಧಪಡಿಸ್ತೀವಿ. ದಯವಿಟ್ಟು ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಪ್ರತಿಯೊಬ್ಬರು ಈ ಸಭೆಯಲ್ಲಿ ಭಾಗವಹಿಸಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಂಡಿದ್ದಾರೆ. eps ನಿವೃತ್ತರ ಎಲ್ಲ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಇದೇ ಏಪ್ರಿಲ್ ಇಪ್ಪತ್ತೆಂಟು, ಅಂದರೆ ನಾಳೆ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಬೇಸಿಗೆಯ ಬಿರು ಬಿಸಿಲು ಇದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಪ್ರತಿಭಟನೆಯನ್ನು ಸರಿಯಾಗಿ ಹತ್ತು ಮೂವತ್ತಕ್ಕೆ ಪ್ರಾರಂಭ ಮಾಡಕ ಮಾಡ್ತಾ ಇದ್ದಾರೆ. ನಗರದ ರಿಚ್ಮಂಡ್ ವೃತ್ತದ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ನಿವೃತ್ತ eps ಪಿಂಚಣಿದಾರರು ಭಾಗವಹಿಸಬೇಕು ಅಂತ ಹೇಳಿ ಕಾರ್ಯಕಾರಿ ಸಮಿತಿಯ ಪರವಾಗಿ ನಂಜುಂಡೇಗೌಡ ಅವರು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಮನೆಯಲ್ಲಿರ್ದನೆ ಈ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ಪಡೆಯೋಣ. ನಾಳೆ ಮನೆಯಲ್ಲಿ ಕೂರ್ದನೆ ಬನ್ನಿ, ನಮ್ಮ ಜೊತೆ ಹೋರಾಟದಲ್ಲಿ ಭಾಗವಹಿಸಿ. ಹೋರಾಟದಿಂದ ಪ್ರತಿಯೊಂದು ಸಾಧ್ಯ ಇದೆ. ದಯವಿಟ್ಟು ಇದನ್ನು ಮರೆಯಬೇಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.